ಇದು ಅವಿನಾಶ್ ಬಾಬು ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಮತ್ತು ಡೈರೆಕ್ಟ್ ಮಾಡಿದ್ದಾರೆ. ಇದು ಒಂದು ಒಳ್ಳೆಯ ಪ್ರಯತ್ನ ಅಂತ ನಾನು ಹೇಳ್ತೀನಿ. ಅವ್ರಿಗೆ ಬಹಳ ಪ್ರತಿಭೆ ಇದೆ. ನಾನು ಎಲ್ಲರಿಗೂ
ಕ್ಯಾಮ್ರಾ ಕ್ಯಾಮ್ರಾ
ನಾನು ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ಈ ಥರ ಮೂವಿಗಳು ನಾವು ಪ್ರೋತ್ಸಾಹ ಮಾಡಿದರೆ ಮುಂದೆ ಒಂದು ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಹೋಗುತ್ತೆ. ಯಾಕಂದರೆ ಈಗಿನ ಸಮಾಜದಲ್ಲಿ ಈ ಥರ ಮೆಸೇಜ್ ಕೊಡೋ ಮೂವೀಸ್ ಭಾಳ ಬೇಕಾಗಿದೆ. Hats off to Avinash Babu and team. It's a wonderful movie. Thank you.
ಏನು ಇಷ್ಟ ಆಯ್ತು ಸರ್ ನಿಮಗೆ ಸಿನಿಮಾದಲ್ಲಿ?
ಇದರಲ್ಲಿ ನೀತಿ ಇದೆ, ಆಮೇಲೆ ನಮ್ಮ ದೇಶ ಪ್ರೇಮ ತೋರಿಸಿದ್ದಾರೆ, ಆಮೇಲೆ ಹೆಣ್ಮಕ್ಳಿಗೆ ಒಂದು ಮಾದರಿ ಆಗಿ ಹೇಗೆ ನಿಲ್ಲಬೇಕು ಅನ್ನೋದು ತೋರಿಸಿದ್ದಾರೆ. ಇದು ಭಾಳ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತದೆ ಅಂತ ನಾನು ಅನ್ಕೊತಾ ಇದ್ದೀನಿ.
ಬಹಳ ಉತ್ತಮವಾಗಿ ಆ, ಮಾಡಿದ್ದಾರೆ ಇದನ್ನು. ಸೊ ಇದರಲ್ಲಿ ಒಂದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಹೊಸಬರೆಲ್ಲ ಸೇರಿ ಮಾಡಿರೋ ಈ ಚಲನಚಿತ್ರಕ್ಕೆ ಒಂದು ಯಶಸ್ಸುಗೊಳ್ಳಿ. ಆ್ಯಕ್ಚುಲಿ ನಾನು ಒಬ್ಬ ಶಾರ್ಟ್ ಫಿಲಮ್ ಆರ್ಟಿಸ್ಟು ಮತ್ತು ಸುಮಾರು ಶಾರ್ಟ್ ಫಿಲಮ್ಸ್ ಮಾಡಿದ್ದೀನಿ. ಇದರಿಂದ ನನಗೂ ಒಂದು ಸ್ಫೂರ್ತಿ ಬಂದಿದೆ. ಅದಕ್ಕೆ I wish the team all the best and I would like everybody to come and see this film and take a message out of it. Thank you so much.
Thank you.
Freedom fighters ಬಗ್ಗೆ ಹೆಂಗೆ ಎಲ್ಲರೂ ಓಡಾಡ್ತಾ ಇದ್ದಾರೆ, ಮತ್ತು ವುಮೆನ್ ಸೇಫ್ಟಿ ಬಗ್ಗೆ, ಮತ್ತು ಗಂಡು ಮಕ್ಳು ಅಂದರೆ ಹೆಂಗೆ ನಿಂತ್ಕೋಬೇಕು, ವುಮೆನ್ಸ್ ಸೇಫ್ಟಿ ಬಗ್ಗೆ ಎಲ್ಲ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ನೋಡಿದ್ರೆ ಎಲ್ಲ ತುಂಬ ಚೆನ್ನಾಗಿದೆ. It is very family entertaining movie. Full family ಬಂದ್ಬಿಟ್ಟು ಕೂತ್ಕೊಂಡು ನೋಡ್ಬೋದು ಮತ್ತು ಎಂಜಾಯ್ ಮಾಡ್ತೀರಾ. ಜೋಕ್ಸು ಇದೆ, ಎಲ್ಲ ಎಲ್ಲ ಸಿಗುತ್ತೆ ಈ ಮೂವಿಯಲ್ಲಿ. ಫುಲ್ ಫ್ಯಾಮ್ಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. Thank you.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ. ಅವ- ಅವಿನಾಶ್ ಬಾಬು ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ನಂಗೆ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು. ಎಲ್ಲ ಹೊಸ ಆ, ವ್ಯಕ್ತಿಗಳನ್ನ ಅಂದರೆ ಪ್ರೋತ್ಸಾಹ ಮಾಡಿದ್ದಾರೆ. ಹೊಸ ನ್ಯೂ ಟ್ಯಾಲೆಂಟ್ಸ್ನ ಎಲ್ಲನೂ ತೊಗೊಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ, ಎಸ್ಪೆಷಲಿ ಹೆಣ್ಮಕ್ಳು ಯಾವ ಥರ ಇರಬೇಕು, ಆಮೇಲೆ ಪೊಲೀಸ್ನ ಅವರ ಧೈರ್ಯ ಅವೆಲ್ಲನೂ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲ ಆರ್ಟಿಸ್ಟು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ತುಂಬ ಕ ಎಂಟರ್ಟೈನಿಂಗಾಗೂ ಇತ್ತು, ಆಮೇಲೆ ಆ್ಯಕ್ಷನ್ ಆ್ಯಕ್ಷನ್ನು ಇತ್ತು. ಎಲ್ಲ ಫ್ಯಾಮ್ಲಿ, ಇಡೀ ಫ್ಯಾಮ್ಲಿ ಬಂದು ಕೂತ್ಕೊಂಡು ನೋಡೋ ಥರ ಇತ್ತು. Thank you thank you so much.
ಹುಡುಗ ಎಲ್ಲ, ದಾವಣಗೆರೆ ಹುಡುಗ ಎಲ್ಲ ಇದ್ದಾರೆ. ಸಖತ್ತಾಗಿದೆ ಮೂವಿ ಮಾತ್ರ. ಕಾಮಿಡಿ ಗಿಮಿಡಿ ಎಲ್ಲ, ಕಾಮಿಡಿ ಎಲ್ಲ ಸಖತ್ತಾಗಿದೆ, ಎಲ್ಲ ಸಖತ್ತಾಗಿದೆ.
ಸೂಪರ್ ಆಗಿದೆ ಸರ್. ಎಲ್ಲ ದಾವಣಗೆರೆಯಲ್ಲೆಲ್ಲ ಭಾರಿ ಹಿಟ್ಟಾಗುತ್ತೆ ಸರ್ ಇದು ರಿಲೀಸ್ ಮಾಡಿದರೆ. ಇಲ್ಲೆಲ್ಲ ಚೆನ್ನಾಗಿದೆ, ಎಲ್ಲ ತಗೋ ಹಿಟ್ಟಾಗುತ್ತೆ ಸರ್ ಫಿಲಮ್ ಸೂಪರ್.
ನನ್ನ ಹೆಸರು ಪ್ರದೀಪ್ ಅಂತ, ದಾವಣಗೆರೆಯಿಂದ ಬಂದಿರೋದು. ಎಲ್ಲ ಆ್ಯಕ್ಟರ್ಸು ಚ ಸೂಪರಾಗಿ ಮಾಡಿದ್ದಾರೆ, ಮೆಸೇಜು ಚೆನ್ನಾಗಿದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಮ್ಮ ಶಶಾಂಕ್ ಆ್ಯಕ್ಟಿಂಗ್ ಸೂಪರಾಗಿ ಮಾಡಿದ್ದಾನೆ. ಫಸ್ಟ್ ಮೂವಿ ಇದು. ಇನ್ನೂ ದಾವಣಗೆರೆ ರಿಲೀಸ್ ಆಗ್ಬೇಕಂತ ನಮಗೆ ಭಾಳ ಆಸೆ ಇದೆ. ಆದಷ್ಟು ಬೇಗ ರಿಲೀಸ್ ಮಾಡಲಿ. ಬೋಸ್ ಟು ಅಂತ ಬರ್ತಿದೆ ಇನ್ನೊಂದು ಮೂವಿ, ಇದು ಇವ್ರದ್ದೇ. ಅದನ್ನು ಯಾವಾಗ ಗಡ ರಿಲೀಸ್ ಆಗಲಿ ಅಂತ ನನಗೆ ತುಂಬ ಖುಷಿ ಆಗ್ತಿದೆ. ಮೂವಿ ನೋಡಿ ತುಂಬ ಇಷ್ಟ ಆಯಿತು. ಮೆಸೇಜಿಗಿಂತ ನನಗೆ ತುಂಬ ಭಾರಿ ಇಷ್ಟ ಆಯಿತು. ಹಾಗಾಗಿ.
Thank you.
ಎಲ್ಲರಿಗೂ ನಮಸ್ಕಾರ. ಆ, ದಾವಣಗೆರೆ ಜನ ಎಲ್ಲ ಕೇಳ್ತಿದ್ದಾರೆ, ಯಾವಾಗ ಮೂವಿ ನಮ್ಮ ದಾವಣಗೆರೆಯಲ್ಲಿ ರಿಲೀಸ್ ಮಾಡ್ತೀರಾ ಅಂತಂದು. ಅತಿ ಶೀಘ್ರದಲ್ಲೇ ಡೈರೆಕ್ಟರ್ ಸರ್ ಹತ್ರ ಮಾತಾಡಿ ಮೂವಿನ ದಾವಣಗೆರೆ ಒಳಗೆ ರಿಲೀಸ್ ಮಾಡೋ ಅಂತ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಮೂವಿ ನೋಡ್ರಿ ಅಂತಂದ್ರೆ ಕೇಳ್ಕೊತೀನಿ. Thank you.
ನಮಸ್ಕಾರ. ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ ಎಲ್ಲ ಆರ್ಟಿಸ್ಟು, ಟೆಕ್ನಿಷಿಯನ್ಸು ಎಲ್ರಿಗೂ thanks. ಮತ್ತು ಡೈರೆಕ್ಟ್ ಭರತ್ ಬಾಬು ಸರ್ ಅವರಿಂದನೇ ಈ ಮೂವಿ. ಸೊ ಎಲ್ಲ ಕ್ರೆಡಿಟ್ಸು ಭರತ್ ಬಾಬು ಸರ್ಗೆ ನಾನು ಕೊಡ್ತೀನಿ. Thanks.
ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಸೂಪರ್ ಆಗಿದೆ. ಹೀರೋದು ಬೇರೆಯವ್ರದ್ದೆಲ್ಲ ತುಂಬ ಒಳ್ಳೆ ಚೆನ್ನಾಗಿ ಬಂದಿದೆ. ಮತ್ತು it's very good message to the society. ಅದು important, not just a movie. ಒಳ್ಳೆ ಸೊಸೈಟಿ ಸೊಸೈಟಿಗೆ ಒಳ್ಳೆ ಮೆಸೇಜ್ ಇದೆ. Everyone must come and watch. Acting ಚೆನ್ನಾಗಿದೆ ಮತ್ತು ವೆರಿ ಗುಡ್ ಮೆಸೇಜ್ ಈಗ ಪೇರೆಂಟ್ಸ್ಗೆ ಮತ್ತು ಸೊಸೈಟಿಲಿ ಹೇಗಿರಬೇಕು ಒಬ್ಬರು ಅಂತ. ಓಕೆನಾ?
ಎಲ್ಲ ಕನ್ನಡ ಜನತೆಗೆ ಆ, ಇದು ಒಳ್ಳೆ ಸ- ಸಂದರ್ಭ ಇದು. ಈ ಬೋಸ್ ಮೂವಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ನಮ್ಮ ಡೈರೆಕ್ಟರ್ ಭರತ್ ಬಾಬು ಅವರು. ಆಮೇಲೆ ಹೀರೋ, ವಿಲನ್ ಇಬ್ಬರು ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ವಿಲನ್ದಂತೂ ಸೂಪರ್ ಆಗಿದೆ ರೋಲು. ಹೀಗೆ ನಮ್ಮ ಈ ಕನ್ನಡ ಮೂವಿಗಳನ್ನ ನಾವೆಲ್ಲ ಎನ್ಕರೇಜ್ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. Super movie.
This is a movie which has a very good patriotic actually. So this is a must watch movie. Uh, ये ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಕ್ಟರಲ್ಲಿ, ಬೋಸ್ ಕಾನ್ಸೆಪ್ಟಲ್ಲಿ ಅಲ್ಲಿ ಚೆನ್ನಾಗಿದೆ. It's one of the best movie, best startup movie, and congratulations to Avinash Babu and the whole team actually. Congratulate. Thank you, thank you.
ನಮಸ್ಕಾರ. ಮೂವಿ ನೋಡೋಕ್ಕೆ ಅಂತ ನಾನು ಮಂಡ್ಯದಿಂದ ಬಂದಿದ್ದೀನಿ. ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಆ್ಯಕ್ಚುಲಿ ನನಗೆ ಗೊತ್ತಾಗಿದ್ದೇನು ಅಂತಂದರೆ, ಬೇರೆಯವ್ರಿಂದ ಗೊತ್ತಾಗಿದ್ದು, ತುಂಬ ಲಿಮಿಟೆಡ್ ಬಜೆಟಲ್ಲಿ ಮಾಡಿರುವಂಥ ಮೂವಿ ಇದು. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಕೊನೆಯಲ್ಲಿ ಟ್ವಿಸ್ಟ್ ಏನಿದೆ ಸ್ಟೋರಿನಲ್ಲಿ, ಅದು ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರೋ ಥರ ತೆಗೆದಿದ್ದಾರೆ. ಆ ಟ್ವಿಸ್ಟ್ಗೋಸ್ಕರ ಆದರೂ ಈ ಮೂವಿ ತುಂಬ ನೋಡಬೇಕು. ಕನ್ನಡ ಫಿಲ್ಮ್ಗಳಿಗೋಸ್ಕರ ನಾವು ಅದನ್ನು ಎನ್ಕರೇಜ್ ಮಾಡೋದಕ್ಕೆ ನಾವು ನೋಡಬೇಕು ಅಂತ ಹೇಳ್ತೀವಿ. ಬಟ್ ಇದನ್ನು ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಎಲ್ಲರೂ ಕೂಡ. ಹೀರೋ ಕಾರ್ತಿಕ್ ಅವರು ಇರ್ಬೋದು, ಮತ್ತು ವಿಲನ್ ಪಾತ್ರ ಮಾಡಿರೋರು ಎಲ್ಲರೂ, ಮತ್ತು ಈ ಡೈರೆಕ್ಷನು ಕೂಡ ನಾನು ಆ್ಯಕ್ಚುಲಿ ಅಪ್ರಿಷಿಯೇಟ್ ಮಾಡಬೇಕು, ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮ್ಯೂಸಿಕ್ ಬ್ಯಾ ಮ್ಯೂಸಿಕ್ ಆ್ಯಕ್ಚುಲಿ ಲಿರಿಕ್ಸ್ ಚೆನ್ನಾಗಿದೆ. ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಇದ್ದರೆ ಚೆನ್ನಾಗಿರ್ತಾ ಇತ್ತು ಅಂತ ಅನ್ಕೋತೀನಿ. ಓವರಾಲ್ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲರೂ ನೋಡ್ಬೋದು. ಒಂದು ಒಂದು ಒಂದ್ಸರಿ ಕುತ್ಕೊಂಡು ಎಲ್ಲರೂ ನೋಡ್ಬೋದು. Thank you.
Entertaining film. Congratulations to Avinash Babu, producer Joel Fernandes. Superb entertaining film, ಚೆನ್ನಾಗಿ ಡೈಲಾಗ್ಸ್, ಸೂಪರ್ ಆ್ಯಕ್ಟಿಂಗು, ಮಜಾ ಆಗಿದೆ. Thank you.
ತುಂಬ ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಇದೆ. ಎಲ್ಲ ಎಕ್ಸಾಮ್ ಒಳ್ಳೆ ಮೆಸೇಜ್ ಇದೆ. ಅವಿನಾಶ್ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರೂ ನೋಡಬೇಕು.
ಚೆನ್ನಾಗಿ ಇದನ್ನ ಸಪೋರ್ಟ್ ಮಾಡಬೇಕು. Thank you.
ಬೋಸ್ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲಾ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಹೀರೋ ಮಾಡಿರೋನು ನನ್ನ ಅಳಿಯ ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗುತ್ತದೆ. ಆದ್ರೂನು ಎಲ್ಲಾ ಕಲಾವಿದರು ಹೊಸಬ್ರು ಇದ್ರು ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಇದೇ ರೀತಿ ಬೆಳೀಲಿ ಅಂತ. ಅವ್ರೇನ್ ಕಲಾವಿದ್ರು ಅಂತಂದ್ರೆ ಅವ್ರೇನು ಇದೇ ಫೀಲ್ಡಿಗೆ ಬಂದಿರೋರಲ್ಲ, ಎಲ್ಲರೂ ವರ್ಕ್ ಮಾಡ್ತಿದ್ದಾರೆ. ಎಲ್ಲ ಇಂಜಿನಿಯರ್ಸ್ ಅವರು ಇದ್ದಾರೆ. ಅವರು ತಮ್ಮ ಕೆಲಸದ ಜೊತೆಗೆ ಇದನ್ನು ಕೂಡ ಬೆಳೆಸ್ಕೊಂಡ್ ಬಂದಿದ್ದಾರೆ. ಇದೇ ರೀತಿ ಆ ಕಲಾವಿದರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ತುಂಬ ಚೆನ್ನಾಗಿ ಬಂದಿದೆ ಫಿಲಮು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಎಲ್ಲರಿಗೂ ವಿಶ್ ಮಾಡಿ ಹಾರೈಸಿ.
ಬೋಸ್ ಅನ್ನೋ ಮೂವಿ ಕಾನ್ಸೆಪ್ಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸ ಪ್ರಯತ್ನ, ಎಲ್ಲ ಹೊಸಬ್ರಿಂದಲೇ ಮಾಡಿರೋವಂಥದ್ದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಲ್ the best ಎಲ್ರಿಗೂ. Thank you.
Movie content ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಲ್ the best ಟೀಮ್ಗೆ.